ಎಲ್ಲರಿಗೂ ನಮಸ್ಕಾರ. ನಾನು ಸದಾನಂದ ಸ್ವಾಮಿ. ನಾವು ರಸ್ತೆ ಬಳಿ ನಿಂತ್ಕೊಂಡು ಜನಗಳನ್ನು ನೋಡಿದ್ರೆ ಜನಗಳು ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇರ್ತಾರೆ. ಅವ್ರು ಯಾಕೆ ಹೇಗೆ ಓಡಾಡ್ತಾ ಇದ್ದಾರೆ? ಒಂದು ಸಂಪಾದನೆ ಮಾಡುವುದಕ್ಕೆ, ಇನ್ನೊಂದು ಮಾಡಿರುವ ಸಂಪಾದನೆಯನ್ನು ಖರ್ಚು ಮಾಡುವುದಕ್ಕೆ. ಅವ್ರು ಯಾಕೆ ಸಂಪಾದನೆ ಮಾಡ್ತಾರೆ? ಅವ್ರು ಯಾಕೆ ಖರ್ಚು ಮಾಡ್ತಾರೆ? ಅವರ ಕುಟುಂಬಕ್ಕಾಗಿ, ಅವರ ವೈಯಕ್ತಿಕವಾಗಿ. ಇಷ್ಟೇ ಜೀವನನ? ಈ ಜೀವನದಲ್ಲಿ ಅವರು ನೆಮ್ಮದಿಯಾಗಿರ್ತಾರೆ? ನಮ್ಮ ಮಾನಸಿಕವಾಗಿ ನೆಮ್ಮದಿಯಾಗಿರ್ಬೇಕಂದ್ರೆ ಏಕಾಗ್ರತೆ ಮುಖ್ಯ. ಆದರೆ ಈ ತಾಂತ್ರಿಕ ದಿನಗಳಲ್ಲಿ ಅದಿಲ್ಲ ಇದಿಲ್ಲ, ನನಗೆ ಅದು ಬೇಕಿತ್ತು, ನನಗೆ ಇದು ಬೇಕಿತ್ತು ಎಂಬಂತಹ ಕೊರತೆಗಳಿಂದ ಎಲ್ಲರಲ್ಲೂ ಏಕಾಗ್ರತೆ ಕೊರತೆಯನ್ನು ನಾವು ಕಾಣ್ಬೋದು. ಚಿತ್ರ ಬಿಡಿಸಲು ಏಕಾಗ್ರತೆ ಮುಖ್ಯ. ಆದರೆ ಚಿತ್ರ ಬಿಡಿಸಲು ಪ್ರಾರಂಭಿಸಿದರೆ ಚಿತ್ರದ ರೇಖೆಗಳು, ಚಿತ್ರದ ಬಣ್ಣಗಳು, ಚಿತ್ರದ ಆಕಾರಗಳು ನಮ್ಮ ಮನಸ್ಸಿಗೆ ಏಕಾಗ್ರತೆಯನ್ನು, ಆನಂದವನ್ನು ನೀಡುತ್ತವೆ. ಚಿತ್ರ ಬಿಡಿಸಲು ಪ್ರಾರಂಭಿಸಿದರೆ ನಮ್ಮಲ್ಲಿರುವಂತಹ ಕೋಪ, ತಾಪ, ಉದ್ರೇಕ, ಇರಿಸು ಮುರಿಸು, ನಿರಾಸೆ, ಖಿನ್ನತೆಯಂತಹ ಭಾವಗಳನ್ನು ದೂರವಾಗಿಸುತ್ತದೆ. ಚಿತ್ರಕಲೆಯನ್ನು ಅಧ್ಯಯನ ಮಾಡುವವರು ಸದಾ ಚಟುವಟಿಕೆಯಿಂದ ಇರುವುದನ್ನು ನಾವು ಗಮನಿಸಬಹುದು. ಸಂಗೀತ, ನಾಟಕ, ನೃತ್ಯ ಈ ಲಲಿತ ಕಲೆಗಳು ನಮ್ಮ ಮನಸ್ಸಿಗೆ ಆನಂದವನ್ನು ಲಭ್ಯ ಮಾಡುವುದು ಎಷ್ಟು ಸತ್ಯವೋ, ಚಿತ್ರ ಬಿಡಿಸುವುದರಿಂದ ನಮ್ಮ ಮನೋರೋಗವನ್ನು ದೂರವಾಗಿಸಿ ನಮ್ಮ ಮನಸ್ಸಿಗೆ ಆನಂದವನ್ನು, ಏಕಾಗ್ರತೆಯನ್ನು ನೀಡುವುದು ಅಷ್ಟೇ ಸತ್ಯ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಚಿತ್ರಕಲೆಯನ್ನು ಮನಸ್ಸನ್ನು ಕೇಂದ್ರೀಕರಿಸಲು ಬಳಸಲಾಗಿದೆ. ಮುಂದಿನ ಹಲವು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.